D J.
ಇವತ್ತೇನು ನಿಮ್ಗೆ ಗೊತ್ತಿದ್ದಾಗೆ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಗೌರ್ಮೆಂಟ್ ಅವರು ಅವ್ರಿಗೆ ಒಂದು ಆಫೀಸ್ ಕೊಟ್ಟು ಇಲ್ಲಿ ಎಲ್ಲ ಬಡ ಜನರಿಗೆ ಐದು ಗ್ಯಾರಂಟಿ ಜನರಿಗೆ ತಲುಪಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಅವರ ಕಮಿಟಿ ಸಹಿತ ಬೆಂಗಳೂರು ಸೌತ್ ಏನು ಅವ್ರಿಗೆ ಅಧ್ಯಕ್ಷ ಮಾಡಿದಾರೆ, ಆ ಜಾಗ ಮನೆ ಮನೆ ಹೋಗಿ ಭೇಟಿ ಮಾಡಿ ಅವ್ರಿಗೆಲ್ರಿಗೂ ಒಳ್ಳೇದು ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅದ್ರ ಜೊತೆಗೆ ಇವ್ರಿಗೆ ಒಳ್ಳೇದಾಗ್ಲಿ, ಮುಂದಿನ ದಿವಸದಲ್ಲಿ ಒಳ್ಳೆ ಅಧಿಕಾರ ಸಿಗ್ಲಿ. ಈ ಕೆಲಸ ಮಾಡಿದ್ರೆ ಮುಂದಿನ ದಿವಸದಲ್ಲಿ ನಮ್ಮ ಸರ್ಕಾರ ಗ್ಯಾರಂಟಿ ಅವ್ರಿಗೆ ಒಳ್ಳೆ ಒಳ್ಳೆ ಸ್ಥಾನಗಳು ಸಿಗೋ ತರ ಆಗತ್ತೆ ಅಂತ ನಾನು ಹಾರೈಸ್ತಾ ಇದ್ದೀನಿ. ಅವ್ರಿಗೆ ಒಳ್ಳೇದಾಗ್ಲಿ.
ಏನು ನಮ್ಮ ಡಿ ಕೆ ಸುರೇಶ್ ಅಣ್ಣವರು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಎಸ್ ಸಿ ಸೋಮಶೇಖರ್ ಅವರು ಹಾಗೂ ಎಲ್ಲ ಜಿಲ್ಲಾಧ್ಯಕ್ಷರು ಇವತ್ತು ನನಗೆ ಈ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ನನ್ನ ಒಂದು ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತೇನೆ. ಜೊತೆಗೆ ಏನು ಈ ಗ್ಯಾರಂಟಿ ಅನುಷ್ಠಾನದ ಏನು ಐದು ಗ್ಯಾರಂಟಿಗಳಿದೆ, ಅದು ಎಲ್ಲ ಮನೆ ಮನೆಗೂ ತಲುಪಬೇಕು ಅಂತ ಏನು ಸರ್ಕಾರದ ಏನು ಆದೇಶ ಏನಿದೆಯೋ ಅದ್ರ ಪ್ರಕಾರ ನಾವು ಎಲ್ಲರಿಗೂ ತಲುಪಬೇಕು ಅಂತ ಈಗ ಆಲ್ರೆಡಿ ತೊಂಬತ್ತು ತೊಂಬತ್ನಾಲ್ಕು ಪರ್ಸೆಂಟು ಆಲ್ರೆಡಿ ತಲುಪಿದೆ. ಇನ್ನೂ ಏನು ಹಲವು ಸಮಸ್ಯೆಗಳು ಏನು ಇದ್ದರೆ ಅವ್ರನ್ನ ಮನೆ ಮನೆ ಬಾಗಿಲಿಗೆ ಹೋಗಿ ನಾವು ಕ್ಯಾಂಪೇನ್ ಮಾಡಿ ಮಾಡಿ ಅಂತೇಳಿ ನಮ್ಮ ಎಲ್ಲ ನಾಯಕರು ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಅದ್ರ ಜೊತೆಗೆ ನಮ್ಮ ಗ್ಯಾರಂಟಿಯ ಅನುಷ್ಠಾನದ ಪ್ರಾಧಿಕಾರದ ಸದಸ್ಯರುಗಳು ಕೂಡ ಒಟ್ಟಾಗಿ ನಾವು ಈ ಕೆಲಸವನ್ನು ನಾವು ಮಾಡ್ತೇವೆ. ಸರ್ಕಾರಕ್ಕೆ ಒಂದು ಏನು ಅವರ ಅಂದ್ಕೊಂಡ ಹಾಗೆ ಅನು ಅನುಷ್ಠಾನದ ಏನು ಪ್ರಾಧಿಕಾರದ ಪ್ರಕಾರ ನಾವು ಎಲ್ಲರಿಗೂ ತಲುಪಿಸೋ ವ್ಯವಸ್ಥೆಯನ್ನು ನಮ್ಮ ಏರಿಯಾ ವೈಸು ಅಥವಾ ಏನು ಪಂಚಾಯತಿ ವೈಸ್ ಆಗಲಿ ಅಥವಾ ಏನು ಅಂದ್ಕೊಂಡಿದ್ದೇವೋ ಅಲ್ಲೂ ಕ್ಯಾಂಪ್ ಆಗ್ತೇವೆ. ಅಲ್ಲಿ ಅಧಿಕಾರಿಗಳ ಜೊತೆ ನಾವು ಈ ಸಭೆ ಮಾಡಿ ಈಗ ಆಲ್ರೆಡಿ ನಮ್ಮ ಎಂ ಪಿ ಅವರು ಸಭೆಯನ್ನು ಮಾಡಿಬಿಟ್ಟು ಮುಖಾಂತರ ಯಾವ ಥರ ಕಾರ್ಯಕ್ರಮ ರೂಪಿಸ್ಬೇಕು ಅಂತ ಎಲ್ಲ ಹೇಳಿದಾಗ ನಾವು ಅಧಿಕಾರಿಗಳ ಜೊತೆನೆ ನಾವು ಮನೆ ಬಾಗಿಲಿಗೆ ಬಾಗಿಲಿಗೆ ಹೋಗ್ಬೇಕು ಅಂತ ಹೇಳಿ ಅಂದ್ಕೊಂಡು ಈ ವ್ಯವಸ್ಥೆಯನ್ನ ಮಾಡ್ತೇವೆ.
ಸರಿ, ಏನಾಗಿದೆ ಯಾರು
ಏನು ಅವರ ಪ್ರಾಬ್ಲಮ್ಸ್ ಸಮಸ್ಯೆ ಏನಿದೆಯೋ ಅದನ್ನು ನಾವು ಡೀಟೇಲ್ ತಗೊಂಡು ನಮ್ಮ ಅಧಿಕಾರಿಗಳ ಜೊತೆ ಚರ್ಚಿಸಿ ಅದನ್ನು ಆಗೋದಿದ್ರೆ ಅದನ್ನು ವ್ಯವಸ್ಥೆಯನ್ನ ಮಾಡಬೇಕು ಅಂತ ನಾವು ವ್ಯವಸ್ಥೆ ಮಾಡ್ತೇವೆ. ನಮ್ಮ ಅಧಿಕಾರಿಗಳ ಜೊತೆ ನಮ್ಮ ಹಿರಿಯರು, ನಮ್ಮ ಏನು ಮಿನಿಸ್ಟರ್ಗಳಿದ್ದಾರೆ ಮತ್ತು ನಮ್ಮ ಡಿ ಸಿ ಎಂ ಇದ್ದಾರೆ ಸಾಹೇಬ್ರ ಗಮನಕ್ಕೆ ತಂದು ಅದು ವ್ಯವಸ್ಥೆಯನ್ನು ಯಾವ ಥರ ಮಾಡಬೇಕು ಅನ್ನೋದನ್ನ ನಾವು ಮಾಡ್ತೇವೆ.
ಯಾರು ಹೆಲ್ಪ್ ಲೈನ್ ಆ ಥರ ಏನು ಮಾಡಿಟ್ಟಿದ್ದೀರಾ ಸರ್?
ಇನ್ನು ಇನ್ನೂ ಇನ್ನೂ ಇಲ್ಲ. ಈಗ ಹೆಲ್ಪ್ಲೈನ್ ಆಲ್ರೆಡಿ ಸರ್ಕಾರದಿಂದ ಇದೆ.
ಓಕೆ.
ಅದನ್ನು ಯಾವ ಥರ ಜನರಿಗೆ ಎಷ್ಟೋ ಜನಕ್ಕೆ ನಂಬರ್ಗೆ ಹೋಗಿದೆ ಅನ್ನೋ ಗೊತ್ತಿಲ್ಲ, ಹೋಗೋಂಗೆ ಮಾಡಿ ನಾವು ಜೊತೆಗೆ ಎಲ್ಲ ನಮ್ಮ ಲೋಕಲ್ ಲೀಡರ್ಸ್ ಕರ್ಕೊಂಡು ಜೊತೆಗೆ ಎಮ್ ಎಲ್ ಎಗಳು ಎಲ್ಲರನ್ನು ಕರ್ಕೊಂಡು ನಾವು ಅದನ್ನು ತರೋದಕ್ಕೆ ಮಾಡ್ತೇವೆ. Thank you.